ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ಕನ್ನಡ ನಾಡಿನ ನಾಳಿನ ಹಣೆ ಬರಹ ಅಂತೇಳಿ ಆ ಗೀತೆಯನ್ನು ಇವತ್ತು ಹಾಡ್ತಾ ಈ ಹೋರಾಟಕ್ಕೆ ನಾನು ಶುಭವನ್ನು ಕೋರ್ತೇನೆ, ಜಯವನ್ನು ಕೋರ್ತೇನೆ. ನಿಮ್ಮ ಹೋರಾಟದ ಜೊತೆಗೆ ಹೋರಾಟದ ಹಾಡುಗಾರರೆಲ್ಲರೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೇವೆ. ಗೊಲ್ಲಳ್ಳಿ ಶಿವಪ್ರಸಾದ್ರವರ ಸಾಹಿತ್ಯ. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ನಾಳಿನ ನಾಡಿನ ಜನತೆಯ ಹಣೆ ಬರಹ. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ಕನ್ನಡ ನಾಡಿನ ಜನತೆಯ ಹಣೆ ಬರಹ. KRS ಪಕ್ಷದ ಆಗ್ರಹ, ಕನ್ನಡ ನಾಡಿನ ಜನತೆಯ ಹಣೆ ಬರಹ. ಲಂಚ ಮುಕ್ತ ಕರ್ನಾಟಕ ನಮ್ಮೆಲ್ಲರ ಗುರಿಯು, ಭ್ರಷ್ಟರನ್ನು ಕಟ್ಟುವೆವು ಎಂದೆಂದು ಹೆಡೆಮುರಿಯು. ಲಂಚ ಮುಕ್ತ ಕರ್ನಾಟಕ ನಮ್ಮೆಲ್ಲರ ಗುರಿ, ಭ್ರಷ್ಟರನ್ನು ಕಟ್ಟುವೆವು ಎಂದೆಂದು ಹೆಡೆಮುರಿ. ಲಂಚ ಮುಕ್ತ ಆಡಳಿತ ಮಾಡಬೇಕು ರೀ, ಲಂಚ ಮುಕ್ತ ಆಡಳಿತ ಮಾಡಬೇಕು ರೀ. ನೆಮ್ಮದಿಯ ಬದುಕಿಗಾಗಿ ಸಾಗಿ ಬನ್ನಿರಿ, ಸಾಗಿ ಬನ್ನಿರಿ. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ನಾಳಿನ ನಾಡಿನ ಜನತೆಯ ಹಣೆ ಬರಹ. ನಿನ್ನ ನನ್ನ ಹೆತ್ತ ತಾಯಿ ಹೊತ್ತಳು ನವಮಾಸಗಳು, ಕನ್ನಡ ಕುಲಕೋಟಿಯ ಕನ್ನಡಮ್ಮ ಹೊರುತಿಹಳು. ನೆಲ ಜಲ ಗಾಳಿ ಬೆಳಕು ಸರ್ವ ಸಂಕುಲದ ಬದುಕು, ನೆಮ್ಮದಿಯೇ ಇಲ್ಲದಾಯ್ತು ನೆಲದಲ್ಲಿ ಯಾಕೋ. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ನಾಳಿನ ನಾಡಿನ ಜನತೆಯ ಹಣೆ ಬರಹ, ಕನ್ನಡ ನಾಡಿನ ಜನತೆಯ ಹಣೆ ಬರಹ. ಅನ್ನದಾತ ಆತ್ಮಹತ್ಯೆ ಮಾಡಿಕೊಂಡರು, ಆಳುವ ಪ್ರಭುಗಳಿದನು ಕಾಣದಾದರು. ಅನ್ನದಾತ ಆತ್ಮಹತ್ಯೆ ಮಾಡಿಕೊಂಡರು, ಆಳುವ ಪ್ರಭುಗಳಿದನು ಕಾಣದಾದರು. ಇದು ಯಾರಪ್ಪನ ಸೊತ್ತೆಂದು ಬೀಗುತ್ತಿರುವರು, ಇದು ಯಾರಪ್ಪನ ಸೊತ್ತೆಂದು ಬೀಗುತ್ತಿರುವರು. ಹ ಬಡವರ ಹೋಟುಗಳ ಕದ್ದು ಬಲಿತು ಹೋದರು. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ನಾಳಿನ ನಾಡಿನ ಜನತೆಯ ಹಣೆ ಬರಹ, ಕನ್ನಡ ನಾಡಿನ ಜನತೆಯ ಹಣೆ ಬರಹ. ಖಾಸಗಿ ಕಂಪನಿಗಳೇನೋ ಕಿಲಕಿಲನೆ ಕುಲುಕುತ್ತಿವೆ, ಬಂಗಲೆ ತುಂಬ ಆಂಗ್ಲ ನಾಲಿಗೆಗಳು ನಗುತ್ತಿವೆ. ಖಾಸಗಿ ಕಂಪನಿಗಳೇನೋ ಕಿಲಕಿಲನೆ ಕುಲುಕುತ್ತಿವೆ, ಬಂಗಲೆ ತುಂಬ ಆಂಗ್ಲ ನಾಲಿಗೆಗಳು ನಗುತ್ತಿವೆ. ನಾಡ ಕಟ್ಟಿದವರಿಗಿಂದು ನೆಲೆಯೇ ಇಲ್ಲ, ನಾಡ ಕಟ್ಟಿದವರಿಗಿಂದು ನೆಲೆಯೇ ಇಲ್ಲ, ಎಲ್ಲಿಂದಲೋ ಬಂದವರ ದರ್ಬಾರೆಲ್ಲ. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ನಾಳಿನ ನಾಡಿನ ಜನತೆಯ ಹಣೆ ಬರಹ, ಕನ್ನಡ ನಾಡಿನ ಜನತೆಯ ಹಣೆ ಬರಹ. ಸಕಲ ಭಾಷೆಗಳ ಮೇಲೆ ಗೌರವವಿರಲಿ, ಸಿರಿಗನ್ನಡ ನನ್ನದೆಂಬ ಪ್ರೀತಿ ತುಂಬಿ ತುಳುಕಲಿ, ಸಿರಿಗನ್ನಡ ನನ್ನದೆಂಬ ಪ್ರೀತಿ ತುಂಬಿ ತುಳುಕಲಿ. ಕತೆ ಕತೆಯಲ್ಲಿ ಜೊತೆ ಜೊತೆಯಲ್ಲಿ ಕನ್ನಡವಿರಲಿ, ಕತೆ ಕತೆಯಲ್ಲಿ ಜೊತೆ ಜೊತೆಯಲ್ಲಿ ಕನ್ನಡವಿರಲಿ, ನಾಡು ನುಡಿ ರಕ್ಷಣೆಗೆ ಕಂಕಣವಿರಲಿ. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ನಾಳಿನ ನಾಡಿನ ಜನತೆಯ ಹಣೆ ಬರಹ. ಕೋಟಿ ಕೋಟಿ ಕನ್ನಡಿಗರ ಆಗ್ರಹ, ಕನ್ನಡ ನಾಡಿನ ಜನತೆಯ ಹಣೆ ಬರಹ, ನಾಳಿನ ನಾಡಿನ ಜನತೆಯ ಹಣೆ ಬರಹ, ಕನ್ನಡ ನಾಡಿನ ಜನತೆಯ ಹಣೆ ಬರಹ. ಧನ್ಯವಾದಗಳು.